ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ ನಮ್ಮ ಸಾಕಮ್ಮನವರು ಮತ್ತು ಇಲ್ಲಿನ ಎಲ್ಲ ಮುಖಂಡರುಗಳಿಗೂ ನಾನು ಪೂರ್ಣ ಧನ್ಯವಾದ ಹೇಳ್ತೀನಿ. ನಾನು ಅತಿ ಹೆಚ್ಚಾಗಿ ಏನು ಹೇಳೋಕೆ ಇಷ್ಟಪಡೋದಿಲ್ಲ. ಆದರೆ ಒಂದು, ನಾವು ಈ ಜಿ ಪಿ ಎ ಎಲೆಕ್ಷನ್ ಅಂತ ಬಂದಾಗ ನಮ್ಮ ಗಡಿನೆಲ್ಲ ಒಡೆದು ನಾವು ಒಗ್ಗಟ್ಟಾಗಿರೋದನ್ನ ಅವರು ಸಹಿಸಲಾರ್ದಿರ ನಮ್ಮ ರೋಡಿಂದ ಆ ಕಡೆ, ರೋಡಿಂದ ಈ ಕಡೆ ಅಂತ ನಮ್ಮನ್ನೆಲ್ಲ ವಿಭಜನೆ ಮಾಡಿದ್ದಾರೆ. ಆದ್ರೆ ದಳದ ಕಾರ್ಯಕರ್ತರು ಯಾರು ಕುಗ್ಬಾರ್ದು. ನಾವು ಯಾವುದೇ ವಾರ್ಡಿಗೆ ಸೇರ್ಪಡೆ ಆದ್ರೂ ಸಮೇತ ಅಲ್ಲಿ ನಾವು ಸಂಘಟನೆನ ಶುರು ಮಾಡಿಕೊಂಡು ಬೂತ್ ವೈಸ್ ಅಲ್ಲಿ ನಮ್ಮ ನಾವು ಮುಂಚೆ ರೋಡಿನ ಆ ಕಡೆ ಸಂಘಟನೆ ಮಾಡಿದ್ರೆ ನಾವು ಈ ಕಡೆ ಎಲ್ಲಾರು ನಮ್ಮನ್ನ ಸೇರಿಸಿದ್ರೆ ದಯವಿಟ್ಟು ಇಲ್ಲೂ ಬಂದು ಸಂಘಟನೆ ಮಾಡೋ ಮುಖಾಂತರ ಜೆ ಡಿ ಎಸ್ಗೆ ಇನ್ನೂ ತುಂಬಾ ಜನನ ಕರ್ಕೊಂಡ್ಬಂದು ಹೆಚ್ಚಿನ ಬಲ ಕೊಡಬೇಕು. ಆಮೇಲೆ ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ ಯಾವುದೇ ತರಹದ ತೊಂದರೆಗಳು ಆಗದಂಗೆ ನಮ್ಮ ಕಾರ್ಯಕರ್ತರಿಗೆ ನಾವು ಬೆನ್ನೆಲುಬಾಗಿ ನಿಂತು ನಾವು ನಿಮ್ ಜೊತೆ ಇರ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಾವು ಎಲ್ಲಾ ವಾರ್ಡಲ್ಲೂ ನಮ್ಮ ಅಭ್ಯರ್ಥಿಗಳನ್ನ ಗೆಲ್ಸ್ಕೊಂಬರೋ ದಾರಿನಲ್ಲಿ ನಾವು ಒಗ್ಗಟ್ಟಿಂದ ಕೆಲಸ ಮಾಡೋಣ. ಇದೇ ತರ ದಳನ ಬೆಂಗಳೂರು ಸಿಟಿ ಒಳಗಡೆ Yashavanthpura ಅಂತ ಅಂದ್ರೆ ದಳ ಅನ್ನೋ ಲೆಕ್ಕಾಚಾರಕ್ಕೆ ಇರ್ಬೇಕು. ಅದನ್ನೆಲ್ಲ ನೀವು ಸಹಕಾರ ಮಾಡಿ ಅದನ್ನ ಮುನ್ನಡೆಸ್ಬೇಕು ಅಂತ ನಿಮ್ಮಲ್ಲಿ ಕೋರ್ಕೊಂಡು ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಕರ್ನಾಟಕ, ಜೈ ಜೆ ಡಿ ಎಸ್.